ನನಗೆ Channapatna ಅಂತಂದ್ರೆ ನನ್ನ ಕರುಳು, ತಾಯಿ ಮನೆಗೆ ಹೋದಂಗೆ ಕರುಳು ಭಾವನೆಯನ್ನ ವ್ಯಕ್ತಪಡಿಸ್ತದೆ. ನನ್ನ ಕಷ್ಟ ಕಾಲದಲ್ಲಿ ನಾಲ್ಕು ಎಲೆಕ್ಷನ್ ಅನ್ನ ವಿಧಾನಸಭೆಗೆ ಒಂದು ಭಾಗ ಇಲ್ಲಿ ನಿಲ್ಲಿಸಿ ನನ್ನನ್ನ ಕಳಿಸಿ ಗೆಲ್ಸ್ಕೊಟ್ರಿ. ನಾನು ಕೊನೆಗೆ ಹೋಗ್ಬೇಕಾದ್ರೆ ಈ ಕ್ಷೇತ್ರ ವಿಂಗಡಣೆ ಆದಾಗ ನನಗೆ ಬಹಳ ನರಳಿನಿಂದ ಈ ಕ್ಷೇತ್ರ ಬಿಡಬೇಕಾದಂತ ಪರಿಸ್ಥಿತಿ ಅನಿವಾರ್ಯತೆ ಬಂತು. ಆ ನನಗೆ ಇವತ್ತು ಒಂದು ಆಸೆ, ಯಾವ್ದಾದ್ರು ಒಂದು ಭಗವಂತ ಅವಕಾಶ ಕೊಟ್ರೆ ಈ Channapatna ವಿಧಾನಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧಿಸಬೇಕು ಅನ್ನೋದು ನನಗೆ ಒಂದು ಆಸೆ. ಯಾಕೆಂದ್ರೆ ಇಲ್ಲಿರುವಂತ ಜಾತ್ಯತೀತ ತತ್ವ, ನಮ್ಮ ಬಡವರು, ಅಲ್ಪಸಂಖ್ಯಾತರು, ಬೆಸ್ತ ಸಮುದಾಯ, ತಿಗಳ ಸಮುದಾಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಒಕ್ಕಲಿಗರು ಎಲ್ಲ ಹಿಂದುಳಿದವ್ರಿಗೂ ಬಹಳ ಸಹಬಾಳ್ವೆಯಿಂದ ಸರ್ವರಿಗೂ ಎಲ್ಲ ವರ್ಗದವರು, ಕುವೆಂಪರು ಯಾವ ರೀತಿ ಶಾಂತಿಯ ತೋಟ ಅಂತ ಹೇಳ್ತಾರೆ, ಹಂಗೆ ಎಲ್ಲ ಜನಾಂಗದವ್ರಿಗೂ ಕೂಡ ವರ್ತಕರ ಆದಿಯಾಗಿ ಬಾಳ್ವೆಯಿಂದ ನೋಡುವಂತ ಒಂದು ಪವಿತ್ರವಾದಂತ ಭೂಮಿ. ಹಾಗೆ ರಾಜಕಾರಣದಲ್ಲಿ ಬಹಳ ಅನೇಕ ವ್ಯತ್ಯಾಸಗಳು ಆದ್ರಿಂದ ಈ ಜಿಲ್ಲೆ ಬೇರೆ ಬೇರೆ ಬಂದು ಇಲ್ಲಿ ರಾಜಕಾರಣವನ್ನು ಮಾಡುವಂತ ಒಂದು ಪರಿಸ್ಥಿತಿ ಬಂತು. ನಾವು ತಯಾರು ಮಾಡಿದಂತ ಅನೇಕ ನಾಯಕರುಗಳು ನಮ್ಮನ್ನ ದೂರ ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಬಂತು. ಆದ್ರೂ ಕೂಡ ನೀವೆಲ್ಲ ನಮ್ಮ ಕಷ್ಟ ಕಾಲದಲ್ಲಿ ನಿಂತಿರೋದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ Channapatna ತಾಲೂಕಿನ ಯಾವುದೇ ಕಾರ್ಯಕರ್ತರು ಬಂದ್ರು ಕೂಡ ನನಗೆ ನನ್ನ ಕ್ಷೇತ್ರದ ಕಾರ್ಯಕರ್ತರೇ ಬರ್ತಾ ಇದ್ದಾರೆ ಅನ್ನೋ ಒಂದು ಭಾವನೆಯನ್ನ ಇವತ್ತು ಕೂಡ ನನ್ನ ಕಣ್ಣಿಗೆ ಕಾಣ್ತಾ ಇದೆ. ನಾನು ಇವತ್ತು ಪವಿತ್ರವಾದಂತಹ ಸಭೆಯಲ್ಲಿ ಜನತಾದಳದ ಕಾರ್ಯಕರ್ತರಿಗೆ ಮತ್ತು bjp ಕಾರ್ಯಕರ್ತರಿಗೆ ಏನು ಕರೆಯನ್ನ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಭವಿಷ್ಯ congress ಶಕ್ತಿ ಈ ದೇಶದ ಶಕ್ತಿ, congress ಇತಿಹಾಸ ಈ ದೇಶದ ಇತಿಹಾಸ. congress ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಇವತ್ತು ಈ ದೇಶದಲ್ಲಿ ಯಾವುದೇ ಬಡ ಜನತೆಯ ಕಾರ್ಯಕ್ರಮ ಇದ್ರೂ ಕೂಡ ಇಂದಿರಾ ಗಾಂಧಿಯವರ ಕಾಲದಿಂದ ಹಿಡಿದು, ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಡಿದು, ಮನಮೋಹನ್ ಸಿಂಗ್ ಕಾಲದವರೆಗೂ ಕೂಡ, ದೇವರಾಜ ಅರಸು ಅವರ ಕಾಲದಿಂದ ಹಿಡಿದು ಕೃಷ್ಣ ಅವ್ರ ಕಾಲದವರೆಗೂ, ಈಗ ಸಿದ್ದರಾಮಯ್ಯವ್ರ ಕಾಲದವರೆಗೂ ಕೂಡ ಎಲ್ಲ ಬಡ ಜನತೆಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನ ಜನರಿಗೆ ಉಡೋ ಭೂಮಿಯಿಂದ ಹಿಡಿದು, ಪೆನ್ಷನ್ ಇಂದ ಹಿಡಿದು, ಇವತ್ತು ಎಲ್ಲ ಮಕ್ಕಳಿಗೆ ಬಿಸಿ ಊಟದಿಂದ ಹಿಡಿದು ಎಲ್ಲ ಶಾಲಾ ಕಾಲೇಜುಗಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸ ಎಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು, ಏ ಯಾರನ್ನು ಬಿಡಬೇಡ್ರಿ, don't leave any one, ಇವರೇ ಯಾರನ್ನು ಬಿಟ್ಟು ಡಿಸ್ಟರ್ಬ್ ಮಾಡ್ಬಿಡಿ, ಇಲ್ಲಿ ಎಲ್ಲ ಕೆಳಗಡೆ ವೆಯ್ಟ್ ಮಾಡ್ಲಿ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಎಲ್ಲ ವರ್ಗಕ್ಕೂ ಕೂಡ ಸಹಾಯ ಮಾಡುವಂತ ಕೆಲಸವನ್ನ ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇದು congress ಪಕ್ಷದ ಮಾತ್ರ ಸಾಧ್ಯ. ನಾನು ಜನತಾದಳದ bjp ಕಾರ್ಯಕರ್ತರಿಗೆ ಹೇಳೋದಿಷ್ಟೇ, ಜನತಾದಳಕ್ಕೆ ಭವಿಷ್ಯ ಇಲ್ಲ ಅನ್ನೋದನ್ನ ನಿಮ್ಮ ಶಾಸಕರು ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಅವರ ಬಾಮೈದನನ್ನ, ದೇವೇಗೌಡರ ಅಳಿಯನನ್ನ ಇವತ್ತು ತೆನೆ ಎತ್ತ ಮಹಿಳೆಯ ಚಿಹ್ನೆಯಲ್ಲಿ ಬಿಟ್ಟು, ಜನತಾದಳ ಬಿಟ್ಟು ಈ ದೇಶಕ್ಕೆ ಯಾರನ್ನ ನೀವು ಪ್ರಧಾನಮಂತ್ರಿ ಮಾಡಿದ್ರಿ, ಯಾವ ಜಿಲ್ಲೆ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತು, ಎರಡು ಬಾರಿ ಕುಮಾರಸ್ವಾಮಿನ ಎಲ್ಲಿ ಶಾಸಕರನ್ನ ಮೂರು ಬಾರಿ ಶಾಸಕರನ್ನ ಮಾಡಿ ಮುಖ್ಯಮಂತ್ರಿ ಮಾಡ್ತು, ಆ ಜಿಲ್ಲೆಯನ್ನ ತೊರೆದು ಇವತ್ತು ಬೇರೆ ಜಿಲ್ಲೆಗೆ ಹೋಗಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ನಾನು ನಿನ್ನೆ ಬಿಡದಿಲಿ ಒಂದು ಮಾತು ಹೇಳಿದೆ, ಮಾಗಡಿ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವರಿಗೆ ಧೈರ್ಯ ಇದ್ದಿದ್ರೆ ಇದೇ ಚನ್ನಪಟ್ಟಣದಲ್ಲಿ ನೀನು ಕರ್ಮಭೂಮಿ ಅಂತ ಅಂತ ಭೂಮಿಲಿ ಚುನಾವಣೆಯನ್ನು ಎದುರಿಸಬೇಕಾಗಿತ್ತು ಕುಮಾರಣ್ಣ ಅಂತ ನಾನು ಒಂದು ಪ್ರಶ್ನೆಯನ್ನ ಅವ್ರ ಮುಂದೆ ನಾನು ಹಾಕ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಬಿಜೆಪಿಯ ಪರಿಸ್ಥಿತಿಯನ್ನ ತಾವು ಗಮನಿಸಿದ್ದೀರಿ. ನಾನು ಬಿಜೆಪಿಯ ಚಿಹ್ನೆಯಲ್ಲಿ ಇವತ್ತು ದೇವೇಗೌಡರ ಅಳಿಯ ಇವತ್ತು ಚುನಾವಣೆಯಲ್ಲಿ ನಿಂತಿದ್ದಾರೆ. ಒಂದ್ ಕಡೆ ದೇವೇಗೌಡರು ಮೊಮ್ಮಗರು ಮೊಮ್ಮಗ ಜನತಾದಳದ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಕುಮಾರಸ್ವಾಮಿ ಅವರು ಮಂಡ್ಯದಿಂದ ನಿಂತಿದ್ದಾರೆ. ನನ್ನ ಸಮೀಕ್ಷೆ, ನಾನು ಎಲ್ಲ ಕಡೆ ಪ್ರವಾಸ ಮಾಡಿ ನೋಡಿದ್ದೇನೆ, ಮೂರು ಕಡೆ ಕೂಡ ಹಾಸನ ಇರ್ಬೋದು, ಮಂಡ್ಯ ಇರ್ಬೋದು, ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಮೂರು ಕ್ಷೇತ್ರದಲ್ಲೂ congress ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ನಾನು ನಿಮ್ಮ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೇನೆ. ಇವತ್ತು ಯಾವ ರೀತಿ ಚುನಾವಣೆ ಇದೆ, ಇದೇ ರೀತಿ ಚುನಾವಣೆ ಡಿ ಕೆ ಸುರೇಶ್ ಅವರನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆಗೆ ನಿಲ್ಲಿಸಿದಾಗ ನೀವು ಗಮನಿಸಿರ್ಬೇಕು. ಅವತ್ತು ನಾವು ಮೂರೇ ಜನ ಶಾಸಕರಿದ್ದಿದ್ದು, ಐದು ಜನ ಶಾಸಕರು ಜನತಾದಳದಲ್ಲಿ ಇದ್ರು. ಅವತ್ತು ಬಿಜೆಪಿಯವರು ಜನತಾದಳ ಇಬ್ರು ಸೇರಿ ಕುಮಾರಸ್ವಾಮಿಯ ಧರ್ಮಪತ್ನಿ ಅನಿತಾ ಕುಮಾರಸ್ವಾಮಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿದ್ರು. ಆಗ ನೀವೆಲ್ಲ ಸೇರಿ ಸಹಾಯ ಮಾಡಿದ್ರಿ. ಯೋಗೇಶ್ ಎಸ್ ಪಿ ಇಂದ ಇದ್ರು. ಅವತ್ತಿನ ಕಾಲದಲ್ಲಿ ನಮ್ಗೆಲ್ಲ ಬೆಂಬಲವಾಗಿ ಆ ಕಾರ್ಯಕರ್ತರು ಬೆಂಬಲವನ್ನು ಕೊಟ್ಟರು.
T V twelve Kannada, ಇದು ಕನ್ನಡಿಗರ ಧ್ವನಿ.